ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಬಂಟ್ವಾಳ ಆಡಳಿತ ಸೌಧದ ಕಚೇರಿಯಲ್ಲಿ ಕನಕದಾಸ ಜಯಂತಿ ಆಚರಣೆ ಕಾರ್ಯಕ್ರಮ ನಡೆಯಿತು. ಬೂಡ ಅಧ್ಯಕ್ಷ ಬೇಬಿ ಕುಂದರ್ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು.
ಆದೇಶದಂತೆ ಯಾರೇ ಒಬ್ಬ ಸರ್ಕಾರದ ಆದೇಶದಲ್ಲಿ ಇದ್ದರ ಪ್ರಕಾರ ಕಾರ್ಯಕ್ರಮವನ್ನು ನಿಗದಿಪಡಿಸ್ತಾರೆ. ಇವತ್ತು ನಾವು ಅನೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಇವತ್ತು ಕನಕದಾಸರ ಜಯಂತಿ ಕಾರ್ಯಕ್ರಮ. ಈ ಕಾರ್ಯಕ್ರಮ ಕೂಡ ಸರ್ಕಾರದಿಂದಲೇ ನಡೀತಕ್ಕಂಥ ಒಂದು ಕಾರ್ಯಕ್ರಮ. ನಾವು ಯಾವಾಗಲೂ ಹೇಳ್ತೇವೆ, ಒಬ್ಬ ದಾರ್ಶನಿಕ ಅಥವಾ ಯಾರೋ ಮಹಾತ್ಮ, ಅವರನ್ನು ನಾವು ಕೇವಲ ನಾಲ್ಕು ಗೋಡೆಯ ಮಧ್ಯೆ ಮಧ್ಯೆಯಲ್ಲಿ ಮಾಡೋದಲ್ಲ, ಅವರ ತತ್ವ ಸಿದ್ಧಾಂತ ಏನು ಜಗದ್ಗುರು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಏನು ತತ್ವ ಸಿದ್ಧಾಂತವನ್ನು ಕೊಟ್ಟಿದ್ದಾರೆ, ಅದೇ ತತ್ವ ಸಿದ್ಧಾಂತದ ಮುಖಾಂತರ ಬಂದಂಥ ಕನಕದಾಸರನ್ನು ಕೂಡ ನಾವು ಮೇಲ್ವರ್ಗದಲ್ಲಿ ನೋಡಬೇಕಾಗ್ತದೆ. ಅವರನ್ನು ನಾವು ಯಾವುದೇ ಕಾರಣಕ್ಕೂ ಚಿಕ್ಕ ಮಟ್ಟದಲ್ಲಿ ನೋಡುವಂಥ ಈ ಕಾರ್ಯಕ್ರಮ ಅಲ್ಲ. ಇನ್ನು ಮುಂದಕ್ಕಾದರೂ ನಾನು ತಹಸೀಲ್ದಾರ್ ವಿನಂತಿ ಮಾಡ್ಕೊಳ್ತೇನೆ, ಇಂಥ ಕಾರ್ಯಕ್ರಮ ನಾವು ಸ್ವಲ್ಪ ಆದಷ್ಟು ಒಳ್ಳೆಯ ರೀತಿ, ಅಂದರೆ ಏನು ಕನಕದಾಸರು ಬ್ರಹ್ಮಶ್ರೀ ನಾರಾಯಣ ಇರ್ಬೋದು, ಕಾಂತಿ ಯಾವುದೇ ಕಾರಣ ಇದ್ದರೂ ಅವರ ತತ್ವ ಸಿದ್ಧಾಂತ ಜನರಿಗೆ ಮುಟ್ಟಬೇಕು, ಈಗಿನ ಯುವ ಪೀಳಿಗೆ ಮುಟ್ಟಬೇಕು. ಪುಸ್ತಕದಲ್ಲಿ ಓದ್ತೀರಿ ನೀವು, ಪಾಠದಲ್ಲಿ ಓದ್ತೀರಿ, ಆದರೆ ಇದೇ ಥರ ಯಾರಾದರೂ ಒಬ್ಬ ಒಳ್ಳೆಯ ವಾಗ್ಮಿ ಬಂದು ಅವರ ಬಗ್ಗೆ ಮಾತಾಡಿದರೆ ಅವರ ತತ್ವ ಸಿದ್ಧಾಂತ, ಅವರು ಏನು ಕಷ್ಟಪಟ್ಕೊಂಡು ಬಂದಿದ್ದಾರೆ ಅದನ್ನು ನೀವು ಅರಿತುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಬಹುಶಃ ಆ ಸಾಧಕರು ತೋರಿಸಿಕೊಟ್ಟಂತ ಸಾಧನೆಗಳು. ಕನಕನಿಗೂ ನಮಗೂ ಅವಿಭಾಜಿತ ದಕ್ಷಿಣ ಕನ್ನಡಕ್ಕೆ ಒಂದು ಸಂಬಂಧ ಇದೆ. ಬಹುಶಃ ನಾವು udupi ಗೆ ಹೋದಾಗ ಅಲ್ಲಿ ಕನಕನ ಕಿಂಡಿ ಅಂತ ಕಾಣ್ತದೆ. ಬಹುಶಃ ಆ ಭಗವಂತನನ್ನೇ ತನ್ನತ್ತ ಸೆಳೆದಂತ ಶ್ರೇಷ್ಠ ಭಕ್ತ ಮತ್ತು ಶ್ರೇಷ್ಠ ಕೃಷ್ಣನ ಸಾಧಕ. ಈ ಧರ್ಮದ ವಿಚಾರಗಳನ್ನು ಬೇರೆ ಬೇರೆ ಹಾದಿಯ ಮುಖಾಂತರ ನಮ್ಮ ತ್ಯಾಗಿಗಳು ಮನೆ ಮನೆಗೆ ಧರ್ಮವನ್ನು ಪ್ರಚಾರ ಮಾಡ್ತಾ ಇದ್ದಾರೆ.